ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಪೂರ್. ಇದೀಗ ಬಿ ಎಡ್ ಮೊದಲನೇ ಸೆಮಿಸ್ಟರ್ನ ಫಲಿತಾಂಶವನ್ನು ಪ್ರಕಟಪಡಿಸಿದ್ದಾರೆ. E V C M S portal ಮೂಲಕ ಯಾವ ರೀತಿಯಾಗಿ ನಿಮ್ಮ ಮೊಬೈಲ್ನಲ್ಲಿಯೇ ಈಸಿಯಾಗಿ ರಿಸಲ್ಟ್ ಅನ್ನು ನೋಡಬಹುದು ಅನ್ನೋದನ್ನ ಲೈವ್ ಆಗಿ ನನ್ನದೇ ರಿಸಲ್ಟ್ ಅನ್ನು ಓಪನ್ ಮಾಡಿ ತೋರಿಸುವ ಮೂಲಕ ಈ ವಿಡಿಯೋನ ನಿಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ನಾವು ಬಿ ಎಡ್ನ ರಿಸಲ್ಟ್ ಅನ್ನು ನೋಡಬೇಕು ಅಂತಂದ್ರೆ U U C M S portal ಮೂಲಕನೇ ನೋಡಬೇಕು. ಹಾಗಾಗಿ ನಾನು U U C M S ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ನೀವು ಕೂಡ ಗೂಗಲ್ನಲ್ಲಿ ಹೋಗಿ ಅಥವಾ ಕ್ರೋಮ್ನಲ್ಲಿ ಹೋಗಿ U U C M S ಅಂತ ಎಂಟರ್ ಮಾಡಿ. U U C M S ಅಂತ ಒತ್ತಿದ ಮೇಲೆ ನಿಮಗೆ ಈ ರೀತಿಯಾದಂತಹ ಒಂದು ಯೂನಿಫೈಡ್ ಯೂನಿವರ್ಸಿಟಿ ಕಾಲೇಜ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ನ ಅಧಿಕೃತವಾದಂತಹ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಮೊದಲ ಆಯ್ಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ಕ್ಲಿಕ್ ಮಾಡ್ಕೊಂಡ ನಂತರ ಆ, ಈ ರೀತಿಯಾಗಿ ಆ, ಒಂದು ರಿಜಿಸ್ಟ್ ಲಾಗಿನ್ ಡೀಟೇಲ್ಸ್ ಬರುತ್ತೆ. ಇಲ್ಲಿ ನನ್ನ ಲಾಗಿನ್ I D ಮತ್ತೆ ನನ್ನ ಪಾಸ್ವರ್ಡ್ ಅನ್ನು ಹಾಕಿ ನೀವು ಗಮನಿಸ್ತಾ ಇದ್ದೀರಿ. ಯೂಸರ್ ನೇಮ್ ಮತ್ತೆ ಪಾಸ್ವರ್ಡ್ ಅನ್ನು ಹಾಕಿ. ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅನ್ನು ಹಾಕಿದ ಮೇಲೆ ಕ್ಯಾಪ್ಚಾವನ್ನು ಕೂಡ ಹಾಕಬೇಕು. ಕ್ಯಾಪ್ಚಾವನ್ನು ಹಾಕಿದ ನಂತರ ಈ ರೀತಿಯಾಗಿ ನಾನು ಲಾಗಿನ್ ಅಂತ ಕೊಡ್ತಾ ಇದ್ದೀನಿ. ಸೊ ಲಾಗಿನ್ ಅಂತ ಕೊಟ್ಟ ಮೇಲೆ welcome to U U C M S ಅಂತ ಬರ್ತಾ ಇದೆ. ನನ್ನ ಎಲ್ಲ ದಾಖಲಾತಿಗಳ ಒಂದು ವಿವರಗಳು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಸೊ ಮೇಲ್ಗಡೆ ಇರುವಂತಹ ಮೂರು ಗೆರೆಗಳ ಮೇಲೆ ಕ್ಲಿಕ್ ಮಾಡ್ಕೊಂತಿದ್ದೀನಿ. ಎಕ್ಸಾಮ್ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ಎಕ್ಸಾಮ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಎಕ್ಸಾಮ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿದೆ ನೋಡಿ, July regular exam U G bachelor of education. ಇಲ್ಲಿ ಲಾಸ್ಟ್ ಇದೆ ನೋಡಿ, ವ್ಯೂ ಅಪ್ಲಿಕೇಶನ್ ಕೆಳಗೆ ವ್ಯೂ ರಿಸಲ್ಟ್ ಅನ್ನುವಂತಹ ಹೊಸ ಆಪ್ಷನ್ ಬಂದಿದೆ. ಇದೇ ನಮ್ಮ ರಿಸಲ್ಟ್ ಆಗಿರುವಂಥದ್ದು. ಸೊ ವ್ಯೂ ರಿಸಲ್ಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ತದನಂತರ ಮತ್ತೊಮ್ಮೆ ಇಲ್ಲಿ ವ್ಯೂ ಅಂತ ಕೊಡಬೇಕು. ವ್ಯೂ ಅಂತ ಕೊಡ್ತಾ ಇದ್ದೀನಿ. ವ್ಯೂ ಅಂತ ಕೊಟ್ಟ ಮೇಲೆ ಇಲ್ಲಿದೆ ನೋಡಿ ನನ್ನ result, total C G P A eight point three three. ಇದನ್ನು ಪರ್ಸೆಂಟೇಜ್ ಕನ್ವರ್ಟ್ ಮಾಡಿದರೆ ಏಯ್ಟಿ ಏಯ್ಟ್ ಪರ್ಸೆಂಟ್ ಆಗುತ್ತೆ. ಸೊ ಇದೇ ಥರ ನಿಮ್ಮದು ಎಷ್ಟಾಗಿದೆ ಪರ್ಸೆಂಟೇಜು ಮತ್ತು ಎಷ್ಟೆಲ್ಲ ಒಂದು ಸ್ಕೋರ್ ಆಗಿದೆ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ನೀವು ಕೂಡ ನಿಮ್ಮ ರಿಸಲ್ಟನ್ನು ಚೆಕ್ ಮಾಡಿಕೊಳ್ಳಿ. ಈ ಒಂದು ಅ, ಮಾಹಿತಿ ನಿಮಗೆ ಉಪಯೋಗಕಾರಿಯಾಗಿದೆ ಅಂತ ಭಾವಿಸಿದ್ದೀನಿ. ಸೊ ಯಾರೆಲ್ಲ ಬಿ ಎಡ್ ಫಸ್ಟ್ ಸೆಮ್ನ ವಿದ್ಯಾರ್ಥಿಗಳಿದ್ದಾರೆ, ಯಾರೆಲ್ಲ ಸೆಕೆಂಡ್ ಸೆಮ್ಮಲ್ಲಿ ಓದ್ತಾ ಇದ್ದಾರೆ, ಅವರೆಲ್ಲರಿಗೂ ಕೂಡ ಈ ವಿಡಿಯೋನ ನೀವು ಶೇರ್ ಮಾಡಿ. ಕೆಳಗೆ ಪ್ರಿಂಟ್ ಅನ್ನುವಂಥ ಆಪ್ಷನ್ ಇದೆ. ಪ್ರಿಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ಪಿ ಡಿ ಎಫ್ ಅನ್ನು ಕೂಡ ಡೌನ್ಲೋಡ್ ಮಾಡ್ಕೋಬಹುದು ಅಂತ ಹೇಳ್ತಾ ವಿಡಿಯೋನ ಎಂಡಪ್ ಮಾಡ್ತಿದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿ ನೀವು ಭೇಟಿ ಮಾಡ್ತೀನಿ. Thank you, have a good time.